ಅಂಕೋಲಾ ಶಿರೂರಿನಲ್ಲಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತದಲ್ಲಿ ಕಾಣೆಯಾದವರ ಶೋಧ ಕಾರ್ಯಾಚರಣೆಗೆ ವೇಗ ದೊರೆತಿದ್ದು, ಗಂಗಾವಳಿ ನದಿಗಿಳಿದು ಡ್ರಿಜಿಂಗ್ ಮಷಿನ್ ಮೂಲಕ ನದಿಯಾಳದಲ್ಲಿರುವ ಮಣ್ಣುಗಳನ್ನು ತೆಗೆಯುತ್ತಿದ್ದಂತೆ ಕೇರಳದ ಲಾರಿಯ ಅವಶೇಷಗಳು ಪತ್ತೆಯಾಗಿವೆ.
ಜುಲೈ ಹದಿನಾರರಂದು ಅಂಕೋಲಾದ ಶಿರೂರಿನಲ್ಲಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತದಲ್ಲಿ ಹನ್ನೊಂದು ಮಂದಿ ಪ್ರಾಣ ಕಳೆದುಕೊಂಡಿದ್ದು, ಅವರಲ್ಲಿ ಮೂವರ ಶವ ಈ ತನಕ ಪತ್ತೆಯಾಗಿಲ್ಲ. ಕೇರಳದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ್ ಮತ್ತು ಗೋಕರ್ಣದ ಲೋಕೇಶ್ ಅವರ ಶವ ಪತ್ತೆಯಾಗಿರಲಿಲ್ಲ. ಈ ಮೂವರ ಹುಡುಕಾಟಕ್ಕೆ ತೀವ್ರ ಶೋಧ ಕಾರ್ಯಾಚರಣೆ ನಡೆಸಿದ ಜಿಲ್ಲಾಡಳಿತ ಮಳೆಯ ಆರ್ಭಟ ಮತ್ತು ರಭಸವಾಗಿ ಹರಿಯುತ್ತಿರುವ ಗಂಗಾವಳಿ ನದಿಯ ಕಾರಣಕ್ಕೆ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಈಗ ಮಳೆ ಕಡಿಮೆಯಾದ ಬಳಿಕ ಟಗ್ ಮತ್ತು ಡ್ರೆಜ್ಜಿಂಗ್ ಮಷಿನ್ ಸಹಕಾರದಲ್ಲಿ ನದಿಯಲ್ಲಿ ಬಿದ್ದ ಗುಡ್ಡದ ಮಣ್ಣುಗಳನ್ನು ತೆರವು ಮಾಡುವ ಮೂಲಕ ಮಣ್ಣಿನಾಳದಲ್ಲಿ ಹುದುಗಿ ಹೋದ ಕೇರಳದ ಲಾರಿ ಸೇರಿದಂತೆ ಇನ್ನಿತರೆ ಶವದ ಪತ್ತೆಗಾಗಿ ತೀವ್ರ ಶೋಧ ಕಾರ್ಯಾಚರಣೆಗೆ ವೇಗ ದೊರೆತಿದೆ. ಗೋವಾದ ಪಣಜಿಯಿಂದ ಆಮದು ಮಾಡಿಕೊಂಡಿರುವ ಬೃಹದಾಕಾರದ ಡ್ರೆಜ್ಜಿಂಗ್ ಯಂತ್ರದ ಮೂಲಕ ಶುಕ್ರವಾರದಿಂದ ಕಾರ್ಯಾಚರಣೆ ಆರಂಭಗೊಂಡಿದ್ದು, ಇಂದು ಕೂಡ ಮುಂಜಾನೆಯಿಂದಲೇ ಮಣ್ಣು ತೆರವಿನ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಗಂಗಾವಳಿ ನದಿಯಲ್ಲಿ ಹುದುಗಿದ ಮಣ್ಣಿನ ದಿಬ್ಬದಲ್ಲಿ ಗುರುತು ಮಾಡಲಾದ ಸ್ಥಳದಲ್ಲಿ ಕಾರ್ಯಾಚರಣೆಗಿಳಿದ ಡ್ರೆಜ್ಜಿಂಗ್ ಯಂತ್ರದ ಕೊಂಡಿಗೆ ಆರಂಭದಲ್ಲಿ ಸಿಲುಕಿಕೊಂಡ ಹಗ್ಗ ಹಾಗೂ ಕಟ್ಟಿಗೆಯ ದಿಮ್ಮೆ ಮಣ್ಣಿನಡಿ ಸಿಲುಕಿಕೊಂಡಿರುವ ಬೆಂಜ್ ಲಾರಿಯ ಸುಳಿವು ನೀಡಿದ್ದವು. ಅದರಂತೆ ಇದೀಗ ಬೆಂಜ್ ಲಾರಿಯಲ್ಲಿದ್ದ ಕಟ್ಟಿಗೆ ಎನ್ನಲಾದ ಕಟ್ಟಿಗೆ ತುಂಡೊಂದನ್ನು ಡ್ರೆಜ್ಜಿಂಗ್ ಯಂತ್ರದ ಮೂಲಕ ಹೊರತೆಗೆಯಲಾಗಿದೆ. ಅಲ್ಲದೆ ಡ್ರೆಜ್ಜಿಂಗ್ ಯಂತ್ರದ ಕೊಂಡಿಗೆ ಹಗ್ಗ ಕೂಡ ಸಿಗುತ್ತಿರುವ ಕಾರಣ ಬೆಂಜ್ ಲಾರಿ ಕೂಡ ಇಲ್ಲಿಯೇ ಹುದುಗಿರುವ ಅನುಮಾನ ಮೂಡಿರುವ ಹಿನ್ನೆಲೆಯಲ್ಲಿ ಆ ಪ್ರದೇಶದಲ್ಲಿ ಕಾರ್ಯಾಚರಣೆ ಮುಂದುವರೆಸಲಾಗಿದೆ. ಸಂಜೆ ಹೊತ್ತಿಗೆ ಗ್ಯಾಸ್ ಟ್ಯಾಂಕರ್ನ ಕ್ಯಾಬಿನ್ ಭಾಗ ಮತ್ತು ಮುಂಭಾಗದ ಟೈರುಗಳು ಪತ್ತೆಯಾಗಿದ್ದು, ಅದನ್ನು ಕೂಡ ಹೊರತೆಗೆಯಲಾಗಿದೆ. ನದಿಯಿಂದ ಮಣ್ಣನ್ನ ಎತ್ತುವಾಗ ಅದನ್ನು ಪರಿಶೀಲಿಸಿ ಡಂಪ್ ಮಾಡಲಾಗುತ್ತಿದೆ. ಆ ಮಣ್ಣಿನಲ್ಲಿ ಕಾಣೆಯಾದವರ ಅಸ್ಥಿಗಳು ದೊರೆಯುತ್ತವೆಯೋ ಎಂಬುದನ್ನು ಕೂಡ ಪರಿಶೀಲಿಸಲಾಗುತ್ತಿರುವುದರಿಂದ ಕಾರ್ಯಾಚರಣೆ ಇನ್ನಷ್ಟು ವಿಳಂಬವಾಗುವಂತಾಗಿದೆ. ಇನ್ನು ಈ ಕಾರ್ಯಾಚರಣೆಗೆ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡವು ಕೂಡ ಸಾಥ್ ನೀಡಿದ್ದು, ನದಿಯಾಳದಲ್ಲಿ ಏನೇನು ಅಡಗಿದೆ ಎಂಬುದರ ಮಾಹಿತಿಯನ್ನ ಈಶ್ವರ್ ಮಲ್ಪೆ ಅವರು ನೀಡುತ್ತಿರುವುದರಿಂದ ಕಾರ್ಯಾಚರಣೆಗೆ ಇನ್ನಷ್ಟು ಸಹಾಯಕಾರಿಯಾಗಿದೆ. ನಾಳೆಯೂ ಕಾರ್ಯಾಚರಣೆ ಮುಂದುವರಿಯಲಿದೆ. ಸ್ಥಳದಲ್ಲಿಯೇ ಮೊಕ್ಕಾಂ ಹೂಡಿದ ಶಾಸಕ ಸತೀಶ್ ಸೈಲ್ ಮತ್ತು ಕೇರಳದ ಮಂಜೇಶ್ವರ ಶಾಸಕ ಅಶ್ರಫ್, ಬಂದರು ಅಧಿಕಾರಿ ಮಹೇಂದ್ರ, ಎಸ್ಪಿ ನಾರಾಯಣ್ ಅವರು ಕಾರ್ಯಾಚರಣೆಗೆ ಸೂಕ್ತ ಮಾರ್ಗದರ್ಶನ ನೀಡುತ್ತಿರುವುದು ಕಂಡುಬಂತು.
ನಾಳೆ ಎಲ್ಲ ಮೊದಲು ನಮ್ಮ ಸೆಟಪ್ ಮಾಡ್ಬೇಕು ಸರ್ ಪ್ಲೇಸ್. ನಾಳೆನೂ ತೆಗಿಬೇಕು. ಸದ್ಯ ಆ ಪ್ಲೇಸಾಗ ಹೋಗೋ ತನಕ ದಾರಿಯಲ್ಲಿ ಏನೇನು ಸಿಗ್ತದೆ ಅದನ್ನೆಲ್ಲ ತಕ್ಕೊಂಡು ತಕ್ಕೊಂಡು ಸಿಗ್ತಾರೆ. ಹಾಂ ಹಾಂ ಸರ್, ಟೆಸ್ಟ್ ಮಾಡಿದ್ದಾರೆ. ಈಗ ಅದನ್ನ ಸೆಟ್ ಮಾಡ್ಬೇಕಾದ್ರೆ ಬೆಳಗ್ಗೆ ಒಂದು ತೆಗಿಬೇಕು. ಹಾಂ, ಸಾಹೇಬ್ರು ಬಂದಾಗ ಸಾಹೇಬ್ರು ಬಾರ್ಜಲ್ಲೇ ಇದ್ದಾರೆ ಸರ್.
Canara plus news, Ankola.